ಹೇಗಿದ್ರೆ ಎಲ್ಲರೂ? ಸೊ ಒನ್ ವೀಕ್ ಆಯ್ತು ಅನ್ಸುತ್ತಲ್ವ ವಿಡಿಯೋನ ಅಪ್ಲೋಡ್ ಮಾಡಿ, ಎಲ್ಲ ವೀಡಿಯೋ ಮಾಡಿ. ಸೊ ಇವತ್ತು ನಿಮ್ಮ ಪಾರ್ಟ್ನರ್ದು ಎನರ್ಜಿ ಹೇಗಿದೆ ಅಂತ ಚೆಕ್ ಮಾಡೋಣ. So this is a timeless general reading. ಯಾವಾಗ ಬೇಕಾದ್ರೂ ನೋಡ್ಬೋದು, ಯಾವಾಗ ಬೇಕಾದ್ರೂ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಎಲ್ಲರ ಜೊತೆನೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ ಜೊತೆ ರೆಸೊನೇಟ್ ಆಗುತ್ತೆ ಅವ್ರು ತೊಗೊಳ್ಳಿ, ಯಾರಿಗಾಗಲ್ಲ ಅದನ್ನು ಬೇರೆ ಪರ್ಸನ್ಗೆ ಬಿಟ್ಬಿಡಿ ಅಂತ ಹೇಳ್ತಾ let's start our reading. Okay, so ಇವತ್ತು ನಾನು ಇದರಿಂದ ಚೆಕ್ ಮಾಡ್ತೀನಿ ನಿಮ್ಮ ಪರ್ಸನ್ energies, ಓಕೆನಾ? ಸೊ ನನ್ನ ವ್ಯೂವರ್ ಪರ್ಸನ್ದು ಎನರ್ಜಿ ಏನಿದೆ ಪ್ಲೀಸ್ ಅಪ್ಡೇಟ್ ಕೊಡಿ ಯೂನಿವರ್ಸ್, ಪ್ಲೀಸ್. ಏನು ಫೀಲ್ ಮಾಡ್ತಾರೆ, ಏನು energies ಇದೆ? ವಿಸ್ಡಮ್. ಓಕೆ, ಸೊ ನಿಮ್ಮ ಪರ್ಸನ್ ಪ್ರತಿಯೊಂದೂ ಅವರ ಜೀವನದಲ್ಲಿ ವಿತ್ ಡಿಗ್ನಿಟಿ ಮತ್ತು ಪ್ರತಿಯೊಂದೂ ಲೈಕ್ ವಿಸ್ಡಮಿಂದ ತೊಗೊಳ್ಬೇಕು, ಆ್ಯಕ್ಷನ್ ತೊಗೊಳ್ಬೇಕು ಅಂತ ಯೋಚಿಸ್ತಾ ಇದ್ದಾರೆ. ಲೈಕ್ ಒಂದಿರುತ್ತೆ ಗೊತ್ತಾ, ಒಂದು proper line draw, I mean principles ಇರುತ್ತೆ ಗೊತ್ತಾ, ಪ್ರತಿಯೊಂದು ಅವ್ರ ಪ್ರಿನ್ಸಿಪಲ್ಸ್ನ ಕ್ರಾಸ್ ಮಾಡಬಾರ್ದು, ಅವ್ರ ಬೌಂಡ್ರೀಸ್ ಏನು ಸೆಟ್ ಮಾಡ್ಕೊಂಡಿದ್ದಾರೆ ಅದನ್ನು ಕ್ರಾಸ್ ಮಾಡ್ದಲ್ಲೇ ಪ್ರತಿಯೊಂದೂ ಆ್ಯಕ್ಷನ್ ತೊಗೊಳ್ಬೇಕು. ಏನೇ ಆ್ಯಕ್ಷನ್ ತೊಗೊಂಡ್ರು ಅವ್ರ ಪ್ರಿನ್ಸಿಪಲ್ನ ಅವ್ರನ್ನ ಮರಿಬಾರ್ದು ಅಂತೇಳ್ಬಿಟ್ಟು ತುಂಬಾ ಅವರ ಮೈಂಡಲ್ಲಿ ಥಾಟ್ಸ್ ಇದೆ, ಓಕೆನಾ? So that's the card for their energy. So ಅವ್ರ ಎನರ್ಜಿ ಬಂದ್ಬಿಟ್ಟು ಇವತ್ತಿಂದು ಅವ್ರ ಟಿಲ್ ನಾವು it's wisdom. And they want people to respect them. ಅವ್ರು ಏನೇ ಆ್ಯಕ್ಷನ್ ತೊಗೊಂಡ್ರು ಕೂಡ ಪೀಪಲ್ ಅಂತಂದರೆ ಜನ ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಕು, ಆ ದೃಷ್ಟಿಯಿಂದನೇ ನಾನು ಪ್ರತಿಯೊಂದು ಕೆಲಸನೂ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಅವರಿದ್ದಾರೆ ಫಸ್ಟ್ ಆಫ್ ಆಲ್, ಓಕೆನಾ? So let's check what's more. Actually ಈ ವಿಡಿಯೋ ಜಾಸ್ತಿ ಲೆಂದಿ ಆಗಿರಲ್ಲ, it would be short. What's more? Page of Cups, King of Cups. Wow, ತುಂಬಾ ಲವಿಂಗ್ ಎನರ್ಜಿ ಇದ್ದಾರೆ. Okay, the Hermit and the Temperance. Okay, ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ಬೈ the way, ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. I hope you can see the cards. They are missing you so much. And ಇವಾಗ ಅಕಸ್ಮಾತ್ ನೀವಿಬ್ಬರು ದೂರ ಇದ್ದರೆ, ಇಲ್ಲ ಡಿಸ್ಟೆನ್ಸಲ್ಲಿ ಇದ್ದರೆ ನೀವಿಬ್ಬರೂ, ಅವರು ನಿಮಗೆ ಅವರ ಪ್ರೀತಿನ ಹೇಳ್ಕೊಳ್ಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ. And they want to propose you guys. ತುಂಬ ಜನಕ್ಕೆ ಇಲ್ಲಿ ಪ್ರಪೋಸಲ್ ಸಿಗ್ಬೋದು. ತುಂಬಾ ಎಮೋಷನ್ಸ್ ಇದೆ ಈ ರೀಡಿಂಗಲ್ಲಂತೂ, ತುಂಬಾ ಎಮೋಷನ್ಸ್ ಕಾಣ್ತಾ ಇದೆ ನನಗೆ ನಿಮ್ಮ ಪರ್ಸನ್ ಕಡೆಯಿಂದ. And they trying to balance everything. ಅವ್ರ ಎಮೋಷನ್ಸ್ ಏನಿದೆ like up and down, up and down ಆಗ್ತಾ ಇದೆಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋಕೆ ತುಂಬಾ ಕಾಯ್ತಾ ಇದ್ದಾರೆ. And they want to offer you something. ತುಂಬಾ ಒಂದು ಚೆನ್ನಾಗಿರೋದು ಏನಾದ್ರು ಒಂದು ಆಫರ್ ಮಾಡಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ.
ಆ್ಯಂಡ್ ಬಟ್ ಎಲ್ಲೋ ಒಂದು ಕಡೆ ಅವರು ಸ್ವಲ್ಪ ಟೈಮ್ಗೆ ಐಸೋಲೇಟ್ ಆಗಿದ್ರು ಅಂತ ಕಾಣಿಸುತ್ತೆ. ಅವ್ರ ಪಾಡಿಗೆ ಅವರು ಏನೂ ಇಲ್ದಲೆ, ಯಾವುದೂ ಇಲ್ದಲೆ ಸುಮ್ಮನೆ ಐಸೋಲೇಟ್ ಆಗಿ ನನ್ನ ಪಾಡಿಗೆ ನಾನು ಅಂತ. ಇಲ್ಲಿ ತುಂಬ ಜನ ವಾಟರ್ ಸೈನ್ ಕಾಣಿಸ್ತಾ ಐತೆ ನನಗೆ, ಆಯಿತಾ? ವಾಟರ್ ಸೈನ್ ಆಗಿರ್ಬೋದು ನಿಮ್ಮ person, like Cancer, Scorpio, Pisces ಅಂತಂದರೆ ಕಟಕ, ಆಮೇಲೆ ಸ್ಕಾರ್ಪಿಯೋ, ವೃಶ್ಚಿಕ, ಮೀನ, ಆಯಿತಾ? ಇದು ಮೂರಲ್ಲಿ ಯಾವ್ದಾದ್ರು ಒಂದು ಆಗಿರ್ಬೋದು. ಇದು ಎಲ್ಲರಿಗೂ ಅಲ್ಲ, ಬಟ್ ಯಾರ್ಯಾರು ರೆಸೊನೇಟ್ ಆಗುತ್ತೆ ಅವರು ತಗೊಳ್ಳಿ. ಆ್ಯಂಡ್ ತುಂಬಾ ಮೆಮೊರೀಸ್ ಇದೆ ನಿಮ್ಮಿಬ್ಬರ ಮಧ್ಯೆ, ಅದನ್ನು ತುಂಬಾ ನೆನಪಿಸ್ಕೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್, ಓಕೆನಾ? ಆ್ಯಂಡ್ they very mature, ತುಂಬಾ ಮೆಚೂರಾಗಿ ಬಿಹೇವ್ ಮಾಡ್ತಾರೆ, ಪ್ರತಿಯೊಂದನ್ನು ಮೆಚೂರಿಟಿಯಿಂದ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ. ಆ್ಯಂಡ್ ಅವರ ಲೈಫಲ್ಲಿ ಯಾವುದೋ ಒಂದು ಎನ್ಲೈಟ್ಮೆಂಟ್ ಆಗ್ತಾ ಇದೆ, ಅಥವಾ ಏನಾದ್ರು ಅವ್ರ ಸ್ಟಡಿ ಪರ್ಪಸ್ಗೆ ಏನಾದ್ರು ನಿಮ್ಮಿಂದ ದೂರ ಇದ್ದರೆ ಅದು ಅವ್ರಿಗೆ ಸ್ವಲ್ಪ ಎಲ್ಲೋ ಬೇಜಾರು ಕೂಡ ಆಗ್ತಾ ಇದೆ. And I guess they want to study something. ಇಲ್ಲಿ ಸ್ಟಡೀಸ್ ಕೂಡ ನನಗೆ ತುಂಬಾ ಕಾಣಿಸ್ತಿದೆ, ಓಕೆನಾ? ಅಲ್ಲಿ ಎಮೋಷನ್ಸ್ ತುಂಬಾ ಕಾಣಿಸ್ತಿದೆ. Like they want to give you a stable life. ಅವರು ನಿಮಗೆ ಒಂದು ಸ್ಟೇಬಲ್ ಲೈಫ್ನ ಕೊಡಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ ಇನ್ ಫ್ಯೂಚರ್. ಇಲ್ಲಿ ಜಾಸ್ತಿ ಮೇಲ್ ಪರ್ಸನ್ ನನಗೆ ಕಾಣಿಸ್ತಿದೆ energies, ಆಯ್ತಾ? So let's see what's more, let's see what's more, what's more, what's more, what's more, what's more. ಕಾರ್ಡ್ಸ್ನ ತೆಗೆದು ಕಡೆ ಇಟ್ಬಿಡ್ತೀನಿ, ಓಕೆನಾ? What's more? Patience, the Miser, breakthrough, rebirth, politics. So ಇಲ್ಲಿ ಆ್ಯಕ್ಚುಲಿ ನಿಮ್ಮ ಪರ್ಸನ್ದು ಕರೇಜ್ನ ನೀವು you have to congratulate them, because ಯಾವುದೇ ಒಂದು ಕಷ್ಟದಲ್ಲಿ ಕೂಡ ಅವ್ರು ಪ್ರತಿಯೊಂದನ್ನು, ಏನೇ ಕಷ್ಟ ಆಗಿದ್ರು ಅವ್ರ ಜೀವನದಲ್ಲಿ ಅದನ್ನು ಒಂದು ಪಾಸಿಟಿವ್ ರೀತಿಯಾಗಿ ತಗೊಳ್ತಾರೆ. ಅದರಿಂದ ಏನಾರು ಒಂದು ಒಳ್ಳೇದನ್ನ ಅವ್ರು ತಿಳ್ಕೊತಾರೆ, ಒಳ್ಳೇದನ್ನ ಅವ್ರು ಮಾಡಕ್ಕೆ ನೋಡ್ತಾರೆ. ಒಂದು ಬಂಡೆ ಕಲ್ಲಲ್ಲೂ ಸಹ ಅವರು ಹೂವನ್ನ ನೋಡೋಕ್ಕೆ ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಪರ್ಸನ್, ಓಕೆನಾ? ಸೊ ಇಲ್ಲಿ ಅಕಸ್ಮಾತ್ ಯಾರು ಚೈಲ್ಡ್ ಬರ್ತ್ಗೆ ಇಲ್ಲ ಪ್ರೆಗ್ನೆನ್ಸಿ ವೆಯ್ಟ್ ಮಾಡ್ತಾರೆ, ಅವ್ರಿಗೂ ಕೂಡ ಗುಡ್ ನ್ಯೂಸ್, it's possibilities ತುಂಬಾ ಇದೆ. And if not, something creative is going on. ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗ್ತಿದೆ ನಿಮ್ಮ ಪರ್ಸನ್ಗೆ. And they are really like ತುಂಬಾ ಯೋಚನೆ ಮಾಡಿ, ಪ್ರತಿಯೊಂದು ಯೋಚನೆ ಮಾಡಿ ಆ್ಯಕ್ಷನ್ಸ್ನ ತೊಗೊಳ್ತಿದ್ದಾರೆ. ಒಂದು ಬಿಗ್ ಬ್ರೇಕ್ ಥ್ರೂ ಬರ್ತಾ ಇದೆ ನಿಮ್ಮ ಪರ್ಸನಲ್ ಲೈಫಲ್ಲಿ, ಓಕೆನಾ? ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ. ಯಾರ್ಯಾರೆಲ್ಲ ಲೈಕ್ ನೆಗೆಟಿವ್ ಪೀಪಲ್ ಇದ್ರು ಅಲ್ವಾ ಅವ್ರ ಲೈಫಲ್ಲಿ, ಅಂದರೆ ನಿಮ್ಮ ಪರ್ಸನಲ್ ಲೈಫಲ್ಲಿ, ಅವ್ರನ್ನೆಲ್ಲ ಕಟ್ ಆಫ್ ಮಾಡ್ತಾ ಇದ್ದಾರೆ.
ಮೇ ಬಿ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಇನ್ಯಾರು ಆಗಿರ್ಬೋದು, ಅವ್ರನ್ನೆಲ್ಲ ಕಟ್ ಆಫ್ ಮಾಡಿ ಅವ್ರ ಲೈಫ್ನ ಮುಂದೆ ಸಾಗಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. I guess they are very possessive about you. ನಿಮ್ಮ ಬಗ್ಗೆ ತುಂಬಾ ಪೊಸೆಸಿವ್ ಇದ್ದಾರೆ ನಿಮ್ಮ ಪರ್ಸನ್, ಆಯಿತಾ? They want to end something, they want to end some negative things in their life, and end ಆಗ್ತಿದೆ ಕೂಡ. ಯಾವುದೋ ಒಂದು ಚಿಕ್ಕ ಮಟ್ಟದಿಂದ ಒಂದು ದೊಡ್ಡ ಸಾಧನೆ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. You have to know that, okay? So they are cutting off some people from their life. Yes, ನಂಗೆ ಇಲ್ಲಿ ತುಂಬಾ ವಾಟರ್ ಸೈನ್ ಕಾಣಿಸ್ತಾ ಇದೆ. Water sign, Cancer, Scorpio, Pisces. ಇಲ್ಲ ಆದರೆ ಇಲ್ಲಿ ಏರ್ ಸೈನ್ ಕೂಡ ಇದೆ ಅಂತಂದರೆ ಜೆಮಿನೈ, ಲಿಬ್ರಾ, ಅಕ್ವೇರಿಯಸ್ ಅದು ಕೂಡ ಆಗಿರ್ಬೋದು. ಬಟ್ ಇಲ್ಲಿ ತುಂಬಾ ವಾಟರ್ ಸೈನ್ ಇದೆ ನನಗೆ. So what's the advice for your person? ಇದು ಸುಮ್ಮನೆ ಒಂದು ಎನರ್ಜಿ ಅಪ್ಡೇಟ್ ಆಗಿತ್ತು, ಜಾಸ್ತಿ ದೊಡ್ಡದು ಮಾಡೋಕ್ಕೆ ಹೋಗಲ್ಲ ನಾನು. So what's the advice for your person? Dolphin, see wisdom. ನಿಮ್ಮ ಪರ್ಸನ್ ಇವಾಗ ಯಾವ ಥರ ಅವರು ಅವ್ರ ಪ್ರಿನ್ಸಿಪಲ್ನ ಫಾಲೋ ಮಾಡಬೇಕು ಅಂತ ಇದ್ದಾರಲ್ವ, ಅದನ್ನೇ ಫಾಲೋ ಮಾಡೋಕೆ ಇಲ್ಲಿ ಹೇಳ್ತಾ ಇದ್ದಾರೆ. This card suggest you that you live lightly and wisely, bringing joy, fun and laughter into your life. You are also guided to develop your healing abilities, serving your fellow humans and the planet. ಅವ್ರದ್ದೇನು ಹೀಲಿಂಗ್ ಎಬಿಲಿಟೀಸ್ ಇದೆ ಅದನ್ನು ಇನ್ನೂ ಡೆವಲಪ್ ಮಾಡ್ಕೊಳಕ್ಕೆ ಹೇಳಿ ಅಂತಾರೆ. ಪ್ರತಿಯೊಬ್ಬರಿಗೂ ಅವ್ರು ಹೀಲ್ ಮಾಡೋ ಸಾಮರ್ಥ್ಯ ಅವರಿಗಿದೆ, ಪ್ರತಿಯೊಬ್ಬರನ್ನು ಸುಧಾರಿಸೋ ಸಾಮರ್ಥ್ಯ ಅವರಿಗಿದೆ, ಅದನ್ನು ಇನ್ನೂ ಡೆವಲಪ್ ಮಾಡ್ಕೊಳಕ್ಕೆ ಹೇಳಿ. ಆ್ಯಂಡ್ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ದೃಷ್ಟಿಯಿಂದ, ಒಂದು ಆದರ್ಶ ದೃಷ್ಟಿಯಿಂದ ಅವ್ರ ಜೀವನನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಹೇಳಿ. ಪ್ರತಿಯೊಂದು ಒಳ್ಳೆಯದಾಗುತ್ತೆ, ಓಕೆನಾ? So that's it for today. Thank you so much for tuning in. ಇದೊಂದು ಚಿಕ್ಕ ರೀಡಿಂಗ್ ಆಗಿತ್ತು. ಇದನ್ನ ಡೈಲಿ ಆದಷ್ಟು ನಾನು ಇದೇ ಥರ ಚಿಕ್ಕ ಚಿಕ್ಕ ಅಪ್ಡೇಟ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇದೇ ರೀತಿ ಪ್ರತಿದಿನ ನಿಮಗೆ ಎನರ್ಜಿ ಅಪ್ಡೇಟ್ಸ್ ಬೇಕು ಅಂತಂದರೆ ಪ್ಲೀಸ್ ಕಾಮೆಂಟ್ ಬಿಲೋ, ಓಕೆನಾ? Thank you.